ನಮಸ್ಕಾರ, ಸಾಮಾನ್ಯ ಜ್ಞಾನ ರಸಪ್ರಶ್ನೆಗೆ ಸ್ವಾಗತ. ವಿಡಿಯೋವನ್ನು ಕೊನೆ ತನಕ ನೋಡಿ. ನೀವು ಎಷ್ಟು ಸರಿಯಾದ ಉತ್ತರಗಳನ್ನು ಹೇಳಿದ್ದೀರಿ ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ, ವಿಡಿಯೋ ಶುರು ಮಾಡೋಣ. ಒಂದನೇ ಪ್ರಶ್ನೆ, ಭಾರತದ ಮೊದಲ ಮಹಿಳಾ ಪ್ರಧಾನಿ ಯಾರು? ಉತ್ತರ ಆಪ್ಷನ್ ಬಿ ಇಂದಿರಾ ಗಾಂಧಿ. ಎರಡನೇ ಪ್ರಶ್ನೆ, ಸೌರವ್ಯೂಹದಲ್ಲಿನ ನಾಲ್ಕನೇ ಗ್ರಹ ಯಾವುದು? ಉತ್ತರ ಆಪ್ಷನ್ ಸಿ ಮಂಗಳ. ಮೂರನೇ ಪ್ರಶ್ನೆ, ಕನ್ನಡ ಭಾಷೆಯ ಮೊದಲ ಕಾದಂಬರಿ ಯಾವುದು? ಉತ್ತರ ಆಪ್ಷನ್ ಬಿ ಇಂದಿರಾಬಾಯಿ. ನಾಲ್ಕನೇ ಪ್ರಶ್ನೆ, ತಾಜ್ ಮಹಲ್ ಯಾವ ನದಿಯ ದಡದಲ್ಲಿದೆ? ಉತ್ತರ ಆಪ್ಷನ್ ಬಿ ಯಮುನಾ. ಐದನೇ ಪ್ರಶ್ನೆ, ಜಾನಪದ ಬ್ರಹ್ಮ ಎಂದು ಯಾರನ್ನು ಕರೆಯುತ್ತಾರೆ? ಉತ್ತರ option B H M Naik. ಆರನೇ ಪ್ರಶ್ನೆ, ಆಧುನಿಕ ಒಲಿಂಪಿಕ್ಸ್ ಯಾವ ವರ್ಷದಲ್ಲಿ ಆರಂಭವಾಯಿತು? ಉತ್ತರ ಆಪ್ಷನ್ ಸಿ ಸಾವಿರದ ಎಂಟುನೂರ ತೊಂಬತ್ತಾರು. ಏಳನೇ ಪ್ರಶ್ನೆ, ಮೊಟ್ಟ ಮೊದಲ ಭಾರತೀಯ ಶಟಲ್ ಬ್ಯಾಡ್ಮಿಂಟನ್ ವಿಶ್ವ ಚಾಂಪಿಯನ್ ಯಾರು? ಉತ್ತರ ಆಪ್ಷನ್ ಬಿ ಪಿ ವಿ ಸಿಂಧು. ಎಂಟನೇ ಪ್ರಶ್ನೆ, ಭಾರತದ ರಾಷ್ಟ್ರಧ್ವಜದ ಮಧ್ಯಭಾಗದಲ್ಲಿ ಏನಿದೆ? ಉತ್ತರ ಆಪ್ಷನ್ ಎ ಅಶೋಕ ಚಕ್ರ. ಒಂಬತ್ತನೇ ಪ್ರಶ್ನೆ, ಮೊಟ್ಟ ಮೊದಲ ಭಾರತೀಯ ಉಪಗ್ರಹ ಯಾವುದು?
ಉತ್ತರ ಆಪ್ಷನ್ ಸಿ ಆರ್ಯಭಟ. ಹತ್ತನೇ ಪ್ರಶ್ನೆ, ಬಿಲ್ ಗೇಟ್ಸ್ ಸ್ಥಾಪಿಸಿದ ಕಂಪನಿಯ ಹೆಸರೇನು? ಉತ್ತರ ಆಪ್ಷನ್ ಡಿ ಮೈಕ್ರೋಸಾಫ್ಟ್. ಧನ್ಯವಾದಗಳು. ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.